ಸಾಹೇಬ್ರೇ ಸಾಹೇಬ್ರೇ,
ಹಣ ಬಂದ ಹಣ ಬಂದ ಹಣ ಬಂದ.
ರಜೆನಾ ಇವತ್ತು? ಇವನ್ಗೆ ಅಲ್ಲಿ ಡ್ಯೂಟಿಗೆ ಡ್ಯೂಟಿ ಕರ್ಕೊಂಡು ಹೋಗ್ಬಿಟ್ರೆ ಮುಗಿದೋಯ್ತು, ನಂದೇ ಡ್ಯೂಟಿ ಆಗ್ಬಿಡುತ್ತೆ. ಅಯ್ ಬಿದ್ಕೋ, ಮನೇಲಿ ಬಿದ್ಕೋ, ಏಯ್ ಮನೇಲಿ ಬಿದ್ಕೋ, ಮನೇಲಿ ಬಿದ್ಕೋ ನೀನು. ಬೇಡ ಬೇಡ ಬೇಡ, ನೀನು ನೀನ್ ಬೇಡ. ಏಯ್ ನಿನ್ ಕರ್ಕೊಂಡೋದ್ರೆ ನಾನು ದುಡಿಯಕ್ಕಾಗಲ್ಲ, ಅಲ್ಲಿ ದುಡ್ದಿದ್ದೆಲ್ಲ ನಿನಗೆ ಖರ್ಚು ಮಾಡ್ಬೇಕಾಗತ್ತೆ. ಹೋಗ್ ಸೀದಾ ಮನೆ, ನಡಿ ನಡಿ ನಡಿ, ಒಳಗಡೆ ಹೋಗು, ಒಳಗಡೆ. ಇಲ್ಲ ಅಯಾನ್ ಅಯಾನ್ ಹೋಗ್ ಜಾ, ಅಂದ್ರ ನಕ್ಕೋ. ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ರೆ ಮುಗಿದೋಯ್ತು, ನಾನ್ ದುಡಿಯಕ್ಕಾಗಲ್ಲ. ದುಡ್ದಿದ್ದೆಲ್ಲ ಬರೀ ಇವನ್ಗೆ, ತಿಂಡಿ ಅದು ಇದು ಇಡ್ಲಿ ಬರೀ ಇದೇ ಆಗ್ಬಿಡುತ್ತೆ. ಬೇಡ, ಅದಕ್ಕೆ ಮನೇಲೆ ಬಿಸಾಕ್ಬಿಟ್ಟು ಹೋಗೋಣ ಇವಾಗ ಡ್ಯೂಟಿಗೆ. ತೋರಿಸ್ತಾ ಇದೀನಿ ನಾನು, ಇದು ನಿಮ್ಗೆ ಕಾಣಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ. ಎಪ್ಪತ್ತೇಳು ರೂಪಾಯಿ ಬಾಡಿಗೆ, ಹತ್ತು ನಿಮಿಷ pickup, three point seven kilometre pickup ಇರೋದು. ಡ್ರಾಪ್ ಬಂದ್ಬಿಟ್ಟು ಫೋರ್ ಪಾಯಿಂಟ್ ಟೂ ಕಿಲೋಮೀಟರ್. ಅಂದ್ರೆ ಎಷ್ಟಾಯ್ತು total? Three point seven, four point two, three point nine, seven point nine kilometre. ಇದಕ್ಕೆ ಕೊಡ್ತಾ ಇರೋಂಥ ಅಮೌಂಟ್ ಎಷ್ಟು ಹೇಳಿ? ಎಪ್ಪತ್ತೇಳು ರೂಪಾಯಿ ಇಪ್ಪತ್ನಾಲ್ಕು ಪೈಸೆ. ಈ ರೀತಿ ಬಾಡಿಗೆ ಹೊಡೆದ್ರೆ ನಮ್ಗೆ ಉಪಯೋಗನೇ ಇಲ್ಲ. ಆಲ್ಮೋಸ್ಟ್ ಎಂಟು ಕಿಲೋಮೀಟರ್ ಬಾಡಿಗೆಗೆ ಅವ್ನು ಕೊಡ್ತಾ ಇರೋದು ಬರೀ ನಾಲ್ಕು ಕಿಲೋಮೀಟರ್ದು, ಉಪಯೋಗ ಇಲ್ಲ ಅಲ್ವಾ? ಸೊ ಹಾಗೆ ಇವಾಗ ಬಂದಿದ್ದೀನಿ ಹತ್ತು ಗಂಟೆ ಕರೆಕ್ಟ್ ಆಗಿ. ಇದು ನಮ್ಮ ಐರಾವತ್
ಹಾಸ್ಪಿಟಲ್ ಮುಂದೆ ಆ ಕಡೆ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ನೋಡ್ಕೊಂಡ್ಬಿಡಿ, ನಮ್ಮ ಐರಾವತನ. ಇದರಲ್ಲೇ ಇವಾಗ ಡ್ಯೂಟಿ ಮಾಡೋದು. ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಹತ್ತು ಗಂಟೆ ಆಗಿ ಇನ್ನೊಂದು ಎರಡು ನಿಮಿಷ ಐತೆ. ಒಬ್ರಿಗೋಸ್ಕರ ಕಾಯ್ತಾ ಇದ್ದೀನಿ. ಅವ್ರು ಬಂದ್ರೆ, ಅವ್ರು ಬಂದ್ಮೇಲೆ ಇಬ್ರು ಸ್ಟಾರ್ಟ್ ಮಾಡೋಣ ಡ್ಯೂಟಿನ ಅಂತ. ಡ್ಯೂಟಿ ಸ್ಟಾರ್ಟ್ ಮಾಡಿ ನೋಡೋಣ ಯಾವ್ಯಾವ ಕಡೆ ಬೀಳುತ್ತೆ. ಇವತ್ತು ಒಂದೇ ಆ್ಯಪಲ್ಲಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇನ್ನೊಂದು ಆ್ಯಪನ್ನ ಹಾ ತುಂಬಾ ಜನ ಕೇಳ್ತಾ ಇದ್ರು ನಮ್ಮ ಯಾತ್ರೆ ಯಾಕೆ ಆನ್ ಮಾಡಿಲ್ಲ ಅಂತ. ಇವಾಗ ನಮ್ಮ ಯಾತ್ರೆನೂ ಕೂಡ ಆನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೋಡಿ ಸರ್, ಡ್ಯೂಟಿ ಯಾವ್ದ್ರಲ್ಲಿ ಸಿಗುತ್ತೆ ಅದ್ರಲ್ಲಿ ಮಾಡೋದಷ್ಟೇ ನಮ್ಮ ಕೆಲಸ. ಅದೇ ಬೇಕು ಇದೇ ಬೇಕು ಹಂಗೆ ಹಿಂಗೆ ಅಂತಂದ್ರೆ ನಡೆಯಲ್ಲ. ಯಾವ್ದ್ರಲ್ಲಿ ಡ್ಯೂಟಿ ಸಿಗುತ್ತೋ ಹೊಡಿತಾ ಇರ್ಬೇಕು, ಒಯ್ತಾ ಇರ್ಬೇಕು. ಬಂದ್ರು ನೋಡಿ ನಮ್ಮ ಸಾದಿಕ್ ಬೈ. ನಮಸ್ಕಾರ ಸಾದಿಕ್ ಬೈ, ಬನ್ನಿ ಟೀಗಿ ಏನಾದ್ರು ಹೇಳಿ.
ಹಣ ಬಂದ ಹಣ ಬಂದ ಹಣ ಬಂದ.
ಹೇಳ್ತೀರಾ? ನಿಮ್ದ ಸ್ಪಾನ್ಸರು,
ಟೀ
ಸ್ಪಾನ್ಸರ್ ನೀವು ಕೊಡಿಸ್ಬೇಕಲ್ಲಿ.
ತಗೊಳ್ರಿ, ಕೊಡೋಣ.
ಬಾಡಿಗೆ ಬರ್ತೈತೆ ಎಷ್ಟು ಗೊತ್ತಾ?
ಎಷ್ಟು?
Three point seven kilometre pickup, four point two drop.
ಹ್ಞೂ, ಒಳ್ಳೇದಲ್ವಾ?
ಇಂಥ ಬಾಡಿಗೆ ಹೊಡ್ಕೊಂಡು ಕೂತ್ಕೊಂಡ್ ಬಿಡೋಣ.
ಆಯೋ, ನಿನ್ನೆ ಅದೇ ಹೊಡೆದಿರೋದು ನಾನು.
ನನ್ನೆ ನಾನು ಅದೇ ಹೊಡೆದಿರೋದು. ಬೀಳ್ತಾ ಇದ್ದಾವೆ.
ನಿನ್ನೆ ಎಲ್ಲ ಮನೆ ಹತ್ರನೇ ಇದ್ದೆ,
ಫಸ್ಟ್ ಟೀ ಕುಡಿದು ಡ್ಯೂಟಿ ಆನ್ ಮಾಡೋಣ.
ಮನೆ ಹತ್ರನೇ ಇದ್ದೆ.
ನಾನು ಲೋಕಲಲ್ಲೇ ಇದ್ದೆ.
ಹ್ಞೂ, ಲೋಕಲ್ ನಾನು ನಾನು.
ಫಸ್ಟ್ ಬಾಡಿಗೆ ಒನ್ ಪಾಯಿಂಟ್ ಏಟ್ ಕಿಲೋಮೀಟ್ರು ಕನ್ವರ್ಟ್ ಬಂದಿದೆ, ಹೋಗೋಣ. ಯಾಕಂತಂದ್ರೆ ಫಸ್ಟ್ ಬಾಡಿಗೆ ಯಾವತ್ತೂ ಬಿಡೋದೇ ಬೇಡ. ಲೋಕಲ್ ಇರಲಿ ಲಾಂಗ್ ಇರಲಿ, ಫಸ್ಟ್ ಬಾಡಿಗೆ ಹಾಕೊಂಡ್ಮೇಲೆ ಸೀದಾ ಹೋಯ್ತಾ ಇರ್ಬೇಕು. ಹೋಗೋಣ.
ಅಣ್ಣ ಡಿವೈಡರೇ ಎಕ್ಕಿಸ್ಬಿಟ್ಟವನೆ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಓವರ್ಟೇಕ್ ಮಾಡಕ್ ಹೋಗಿ ಆಲ್ಮೋಸ್ಟ್ ಅರ್ಧ ಗಾಡಿ ಡಿವೈಡರ್ ಮೇಲೆ ಹೋಗಿ ಕೂತಿತ್ತು. ನಾನು ಹೇಳಿದ್ ಹೆಲ್ಪ್ ಮಾಡೋಣ ಅಂತಂದ್ರೆ ಪ್ಯಾಸೆಂಜರ್ ಲೇಟ್ ಆಗ್ತಾ ಇತ್ತು, ಅದಕ್ಕೆ ಹಂಗೆ ಹೋದೆ. ಫೈನಲಿ ನಲ್ವತ್ತೈದು ನಿಮಿಷ ಕಾದಾದ್ಮೇಲೆ ಕರ್ಕೊಂಡ್ ಬಂದು ಫನ್ ವರ್ಲ್ಡ್ ಡ್ರಾಪ್ ಮಾಡಿದೆ. ಇವಾಗ ಇಲ್ಲಿಂದ ನೋಡೋಣ ಯಾವ ಕಡೆ ಬಾಡಿಗೆ ಬೀಳುತ್ತೆ ಅಂತ. ಸೊ ಹೇಳಕ್ಕಾಗಲ್ಲ, ಇವತ್ತು ಸಂಡೇ, ಸಾರಿ ಇವತ್ತು ಸ್ಯಾಟರ್ಡೆ, ಸಿಕ್ಕಿದ್ರು ಸಿಕ್ಬೋದು ಬಾಡಿಗೆ. ನೋಡೋಣ ಏನೇನಾಗುತ್ತೆ. ಬನ್ನಿ ಸ್ವಲ್ಪ ಕಾದು ಇನ್ನೊಂದು ಡ್ಯೂಟಿ ಹಾಕೊಂಡು ಹೊರಡೋಣ. ಇಲ್ಲ ಅಂತಂದ್ರೆ ಈ ಕಡೆ ಖಾಲಿ ಹೋಗೋಣ ಆರ್ ಟಿ ನಗರ ಕಡೆ, ಅಲ್ಲಿ ಯಾವ್ದಾದ್ರು ಡ್ಯೂಟಿಗಳು ಸಿಕ್ಕೇ ಸಿಗುತ್ತೆ, ನೋಡೋಣ. ಆರ್ ಟಿ ನಗರದಲ್ಲಿ ಕೂತು ಕೂತು ಬೇಜಾರಾಗಿ ಅಲ್ಲಿಂದ ಸ್ವಲ್ಪ ಮುಂದೆ ಬಂದೆ. ಅಲ್ಲಿಂದ ನನಗೆ ಬಾಡಿಗೆ ಬಂತು ವಿದ್ಯಾರಣ್ಯಪುರಕ್ಕೆ. ಜಸ್ಟ್ ಇವಾಗ ಡ್ರಾಪ್ ಮಾಡಿದ್ದೀನಿ. ಸೊ ಗಾಡಿಯಲ್ಲಿ ಸ್ವಲ್ಪ ಚಾರ್ಜ್ ಕಮ್ಮಿ ಇದೆ, ಫಸ್ಟ್ ಚಾರ್ಜ್ ಮಾಡ್ಕೊಂಡ್ ಬಿಡೋಣ, ಆಮೇಲೆ ಡ್ಯೂಟಿ ಕಂಟಿನ್ಯೂ ಮಾಡೋಣ. ಇವತ್ತು ಡ್ಯೂಟಿಗಳು ಸ್ವಲ್ಪ ಕಮ್ಮಿನೇ ಎಲ್ಲ, ಅಂದ್ರೆ ಅರ್ಧ ಅರ್ಧ ಗಂಟೆ ಕಾದು ಡ್ಯೂಟಿಗಳು ಬೀಳ್ತಾ ಇರೋದು. ಸೊ ಅದಕ್ಕೆ ಫಸ್ಟ್ ಗಾಡಿನ ಚಾರ್ಜ್ ಮಾಡ್ಕೊಂಡು ಮತ್ತೆ ಡ್ಯೂಟಿನ ಸ್ಟಾರ್ಟ್ ಮಾಡೋಣ, ನೋಡೋಣ ಎಲ್ಲೆಲ್ಲಿಗೆ ಬೀಳುತ್ತೆ ಅಂತ. ಇವಾಗ ಸದ್ಯಕ್ಕೆ ನಾನು ವಿದ್ಯಾರಣ್ಯಪುರದಲ್ಲಿದ್ದೀನಿ. ಇಲ್ಲಿಂದ ಯಾವ ಕಡೆ ಬೀಳುತ್ತೆ ಗೊತ್ತಿಲ್ಲ, ನೋಡೋಣ. ಸೊ ಆಪಲ್ ನೋಡ್ಕೊಂಡು ಆರಾಮಾಗಿ ಚಾರ್ಜ್ ಮಾಡ್ಕೋಬಹುದು. ಇಪ್ಪತ್ತೈದು ಪರ್ಸೆಂಟ್ ಚಾರ್ಜ್ ಇತ್ತು, ಚಾರ್ಜ್ ಹಾಕಿದ್ದೀನಿ. ಇವಾಗ ಮೂವತ್ತಾರು ಆಗ್ತಾ ಇದೆ ಆಗ್ತಾ ಇದೆ ಚಾರ್ಜಿಂಗು. ಹಾಗೆ ಇನ್ನೊಂದೇನಪ್ಪಾ ಅಂತಂದ್ರೆ, ಇಷ್ಟೊತ್ತು ಆ ಹತ್ತು ಗಂಟೆಗೆ ನಾನು ಬಂದಿರೋದು, ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ. ಈ ಎರಡು ಎರಡು ಅವರಲ್ಲಿ ನಾನು ಅರ್ನ್ ಮಾಡಿರೋದು ಬಂದ್ಬಿಟ್ಟು ಬರೀ ಎರಡೇ ಬಾಡಿಗೆ ಹೊಡೆದಿರೋದು ಮುನ್ನೂರ ತೊಂಬತ್ತೆಂಟು ರೂಪಾಯಿ. ಸೊ ಡ್ಯೂಟಿಗಳು ಅಲ್ಲಿ ಬಿಡ್ತಾ ಇರ್ಲಿಲ್ಲ, ಅಲ್ಲಿಂದ ಇಲ್ಲಿಗೆ ಬಂದೆ. ಇವಾಗ ಇಲ್ಲಿ ನೋಡೋಣ ಯಾವ್ದಾದ್ರು ಡ್ಯೂಟಿಗಳು ಬೀಳ್ತಾವ ಇಲ್ವಾ, ನೋಡಿ ಡ್ಯೂಟಿ ಮಾಡೋಣ ನಾನ್ ಸ್ಟಾಪ್. ಒಂದ್ ಐದು ಹತ್ತು ನಿಮಿಷಕ್ಕಾದ್ಮೇಲೆ ಸೀದಾ ಬಂತು ಮಾಲ್ ಆಫ್ ಏಷ್ಯಾಗೆ. ಸೀದಾ ಹೋಗೋಣ ಮಾಲ್ ಆಫ್ ಏಷ್ಯಾ ಕಡೆಗೆ. ಅಲ್ಲಿ ಬಾಡಿಗೆಗಳು ಸಿಗಲ್ಲ ನಂಗೆ ಗೊತ್ತು, ಅಲ್ಲಿಂದ ಖಾಲಿ ಸ್ವಲ್ಪ ಮುಂದೆನೆ ಹೋಗ್ಲೇಬೇಕು. ಯಾಕಂದ್ರೆ ಇಲ್ಲಿ ಬಾಡಿಗೆಗಳು ಬೀಳ್ತಾ ಇಲ್ಲ. ಫಸ್ಟ್ ಇಲ್ಲಿಂದ ಮೂವ್ ಆಗ್ಬೇಕು ಅಂತಂದ್ರೆ ನಾನು ಅಲ್ಲಿದ್ದ ಬಾಡಿಗೆ ಹಾಕೊಂಡು ಹೋಗ್ಲೇಬೇಕು. ಪ್ಯಾಸೆಂಜರ್ನ ಕರ್ಕೊಂಡ್ ಬಂದ್ಬಿಟ್ಟು ಮಾಲ್ ಆಫ್ ಏಷ್ಯಾಗೆ ಬಿಟ್ಟೆ. ನೂರ ಮೂವತ್ತಾರು ರೂಪಾಯಿ ಹಾಕೊಟ್ಟಿದ್ದಾನೆ. ಇಲ್ಲಿಂದ ನೋಡೋಣ ಇವಾಗ ಯಾವ ಡ್ಯೂಟಿ ಬೀಳುತ್ತೆ. ನಮ್ಮ ಇದ್ರೂ ಕೂಡ ಆನ್ ಮಾಡಿದ್ದೀನಿ, ಪಿಕಪ್ ಲೈನಲ್ಲಿ ಇದ್ದೀನಿ, ವೇಟಿಂಗು. ನೋಡೋಣ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ನನಗಂತೂ. ಏನ್ ಮಾಡ್ತೀರಾ, ಡ್ಯೂಟಿಗಳು ಇಲ್ಲ ಇವತ್ತು. ಒಂದು ಗಂಟೆ ಆಯ್ತು. ಒಂದು ಗಂಟೆಯಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ದುಡಿಮೆ ಬಂದ್ಬಿಟ್ಟು ಬರೀ ಐನೂರು ರೂಪಾಯಿ ಆಗಿರೋದು. ಇವಾಗ ಲೋಕಲಲ್ಲೇ ಹೊಡಿಯೋಣ, ಲಾಂಗ್ ಅಂತೂ ಆಗ್ತಾ ಇಲ್ಲ, ಲೋಕಲ್ ಹೊಡೆದ್ಬಿಡೋಣ ಬನ್ನಿ. ಏನು ಗುರುವೇ ಡ್ಯೂಟಿನೇ ಇಲ್ಲ, ಕಾಯ್ತಾ ಇದ್ದೀನಿ. ಹಾಗೆ ನಾನು ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಇದ್ದೀನಿ. ಯಾವ್ದ್ರದ್ ಬಗ್ಗೆ ಅಪ್ಪ ಅಂತಂದ್ರೆ, ಇದ್ರ ಬಗ್ಗೆ ನೋಡ್ತಾ ಇದ್ದೀರಾ, ಇದ್ರ ಬಗ್ಗೆ ಸ್ಕ್ರಿಪ್ಟ್ ರೆಡಿ ಮಾಡ್ಬೇಕು, ಅದನ್ನು ಮಾಡ್ತಾ ಇದ್ದೀನಿ, ಈ ಕಡೆ ಡ್ಯೂಟಿನೂ ಮಾಡ್ತಾ ಇದ್ದೀನಿ, ಎಲ್ಲ ಒಂದೇ ಕಡೆ ಮಾಡ್ಬೇಕು. ನೋಡೋಣ ಏನಾಗುತ್ತೆ. ಇದ್ರ ಬಗ್ಗೆ ಒಂದು ಡೀಟೇಲ್ ಆಗಿ ವಿಡಿಯೋ ಆದಷ್ಟು ಬೇಗ ತರೋನಿದ್ದೀನಿ ನನ್ನ ಚಾನಲ್ ಅಲ್ಲಿ ಬೈಕ್ ಟ್ಯಾಕ್ಸಿ ವಿಚಾರವಾಗಿ. ಆ ನೋಡೋಣ, ಅಲ್ಲಿ ತನಕ ಇದೇನ್ ನಡೀತಾ ಇದೆಯೋ ನಡೀಲಿ ಅಂತ ಹೇಳ್ತಾ ನಾವು ನಮ್ಮ ಪಾಡಿಗೆ ನಾವು ಡ್ಯೂಟಿ ಮಾಡೋಣ. ಇವಾಗ ಸದ್ಯಕ್ಕೆ ಡ್ಯೂಟಿ ಜೊತೆಗೆ ಸ್ಕ್ರಿಪ್ಟ್ ಎಡಿಟು ಎಲ್ಲ ನಡೀತಾ ಇದೆ. ಏನ್ ಮಾಡೋಣ, ಎಲ್ಲ ನೋಡ್ಕೋಬೇಕಲ್ವಾ. ಇಲ್ಲಿ ಎಡಿಟರ್ ಗಿಡಿಟರ್ ಯಾರು ಇಲ್ಲ ಗುರುವೆ, ನಾನೇ ಎಡಿಟರು, ನಾನೇ ಸ್ಕ್ರಿಪ್ಟು, ನಾನೇ ಎಲ್ಲ, ಎಲ್ಲದು ನನ್ನ ಕೆಳಗಡೆನೆ ಇರೋದು. ಸೊ ಪರವಾಗಿಲ್ಲ. ಇವಾಗ ಇಲ್ಲಿಂದ ಖಾಲಿ ಆ ಕಡೆ ಹೋಗೋಣ. ಇವಾಗ ಇಷ್ಟೊತ್ತು ಇಲ್ಲಿದ್ದ ಇಲ್ಲಿ ಬಾಡಿಗೆ ಬೀಳ್ತಾ ಇಲ್ಲ. ಸೊ ಹೆಂಗೋ ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ ಒಂದ್ ಗಂಟೆ, ಸೀದಾ ನಾನು ಮನೆಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಾಂದ್ರೂ ಡ್ಯೂಟಿಗಳು ಬೀಳ್ತಾ ಇಲ್ಲ, ಮನೆಗೆ ಹೋಗ್ಬಿಡೋಣ. ಹೊರಗಡೆ ಊಟ ಮಾಡ್ಬೇಕು ಅನ್ಕೊಂಡೆ, ಬಟ್ ಬೇಡ, ಸೀದಾ ಮನೆ ಕಡೆ ಹೋಗ್ಬಿಟ್ಟು ಅಲ್ಲಿಂದ ಡ್ಯೂಟಿನ ಸ್ಟಾರ್ಟ್ ಮಾಡೋಣ. ಬೀಳ್ತಾ ಇದಾವೆ two point seven, two point eight ಐತೋ ಇಲ್ವೋ, ಅದು ಅವನು ಎಕ್ಸ್ಟ್ರಾ ಒಂದು ಹತ್ತು ಇಪ್ಪತ್ತು ರೂಪಾಯಿ ಹಾಕ್ಕೊಡ್ತಾ ಇಲ್ಲ. ಇವಾಗ ಟೂ ಪಾಯಿಂಟ್ ಸೆವೆನ್ ಪಿಕಪ್ ಇದೆ. ಟೂ ಪಾಯಿಂಟ್ ಸೆವೆನ್ ಪಿಕಪ್ಗೆ ಅವ್ನು ಕೊಡ್ತಾ ಇರೋದು ಎಷ್ಟು ಹೇಳಿ? ಟೂ ಪಾಯಿಂಟ್ ಸೆವೆನ್ ಪಿಕಪ್ಗೆ ಅರವತ್ತೆರಡು ರೂಪಾಯಿ ಕೊಡ್ತಾವನೆ. ಕ್ರಾಪ್ ಎಷ್ಟು ಹೇಳಿ? Four point three point nine, ಅಂದ್ರೆ ಅರವತ್ತು ರೂಪಾಯಿ ಬರೀ ಆ ಬಾಡಿಗೆಗೆ ಆಯ್ತು. ಇಲ್ಲಿಂದ ನಾನು ಟೂ ಪಾಯಿಂಟ್ ಸೆವೆನ್ ಪಿಕಪ್ ಹೋಗ್ತಾ ಇದ್ದೀನಲ್ವಾ, ಅದಕ್ಕೇನು ಕೊಡಲ್ಲ. ಸೊ ಬೇಡ, ಆ ಬಾಡಿಗೆ ಹೊಡೆಯೋದೇ ಬೇಡ, ಸುಮ್ಮನೆ ಬಿಡೋಣ. ಮೂರೇ ಬಾಡಿಗೆ ಮಾಡಿರೋದು. ಸೊ ಇವಾಗ ಮನೆಗೆ ಹೋಗ್ಬಿಟ್ಟು ಶಿಸ್ತಾಗಿ ಸ್ವಲ್ಪ ತಿನ್ಕೊಂಡು ಬರೋಣ. ಬನ್ನಿ ಸಾಹೇಬ್ರೆ, ಊಟ ಮಾಡೋಣ. ಆಯ್ತಾ? ಏನ್ ತಿಂದ್ರಿ? ಏನ್ ತಿಂದ್ರಿ? ಮ್ಯಾಗಿ. ಬನ್ನಿ, ಅನ್ನ ಸಾರು, ಇದೇನೋ ಚಿಕನ್ ಪಲ್ಯ ಮಾಡೋರೆ, ಚಿಕನ್ ಸಿಕ್ಸ್ಟಿ ಫೈವ್. ಬಿಸ್ಮಿಲ್ಲಾ. ಡ್ಯೂಟಿ ಆನಲ್ಲಿ ಐತೆ, ಡ್ಯೂಟಿಗಳು ಬೀಳ್ತಾ ಇಲ್ಲ. ನೋಡೋಣ, ಸಾಹೇಬ್ರು ಊಟ ಮಾಡ್ತವ್ರೆ. ಸಾಹೇಬ್ರೆ ಏನಂತೀರಾ, ಏನ್ ತಿಂತಾ ಇದ್ದೀರಾ?
ಸಾಂಬಾರ್.
ಅನ್ನ ನುಗ್ಗೆಕಾಯಿ ಸಾಂಬಾರ್. ನುಗ್ಗೆಕಾಯಿ ಇಷ್ಟನಾ? ಇಲ್ಲೊಂದ್ ಚಿಕನ್ ಪೀಸ್ ಐತಲ್ಲ, ಕೊಡಿ ಸಾಹೇಬ್ರೆ ನಂಗೆ.
ತಿಂದೆ.
ನೀ ತಿಂದ? ಮೂರ್ ಮೂರ್ ತಿಂದ ನಾನು. ಎರಡು ಗಂಟೆ ಇನ್ನೊಂದು ಅವ್ರು ರೆಸ್ಟ್ ಮಾಡ್ಬಿಟ್ಟು ಹೋಗ್ಬಿಡೋಣ ಡ್ಯೂಟಿಗೆ. ಸಾಹೇಬ್ರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗ್ಲಾ?
ಸ್ವಲ್ಪ ಆದ್ರೂ ತಾಟಿಂದ ಏನೋ ಹೊರಗ್ ಬೀಳ್ಬೇಕನ್ನ. ನಿನಗೈತಿ ನಿನ್ ಗುಣ ಬೀಳ್ತಾವ್ ರೇಟು. ಏಯ್ ಸರಿಯಾಗಿ ತಿನ್ನೋ, ಸರಿಯಾಗಿ ತಿನ್ಬೇಕು.
ಹಿಂಗ
ಹಾ ಹಂಗ, ಹಾ ಹಂಗ, ಹಾ ಹಂಗ, ಹಾ ಬೇಕಾ ಏಟು?
ಹಿಂಗ ಹಿಂಗ ಹಿಂಗ.
ಹಾ ಕತ್ತೆ. ಬಾಯ್.
ಹಾಯ್.
ಕಿಸಿ ಕೊಡಲ್ವಾ?
ಬೇಕು
ಕಾಸು ಬೇಡವಾ?
ಬೇಕು ಬೇಕು.
ಎಷ್ಟು ಬೇಕು?
ಐದು ರೂಪಾಯಿ.
ತಗೊಳ್ಳಿ, ಬಾಯ್.
ಬಾಯ್.
ಹೊರಡೋಣ. ಫಿಫ್ಟಿ ರುಪೀಸ್ ಬಾಡಿಗೆ. ಎಷ್ಟು ಕಿಲೋ ಎಷ್ಟು ಮೀಟರ್ ಡ್ರಾಪ್ ಮಾಡಿದ್ದೀನಿ ಹೇಳಿ? ಏಳ್ನೂರು ಮೀಟರ್ ಡ್ರಾಪ್, ಇನ್ನೂರು ಮೀಟರ್ ಪಿಕಪ್, ಐವತ್ತು ರೂಪಾಯಿ ಬಾಡಿಗೆ. ಇದೇ ರೀತಿ ಬಾಡಿಗೆ ಸಿಕ್ಕರೆ ಹೊಡೆದ್ ಬಿಡೋಣ ಅಂತ ಕಾಯ್ತಾ ಇದ್ದೀನಿ. ಬಾಡಿಗೆಗಳು ಬೀಳ್ತಾ ಇದಾವೆ, ಬಟ್ ಅಕ್ಸೆಪ್ಟ್ ಮಾಡಿದ್ರೆ ಕ್ಯಾನ್ಸಲ್ ಜಾಸ್ತಿ ಆಗ್ತಾ ಇರೋದು. ಕಾರಣ ಏನಪ್ಪಾ ಅಂತಂದ್ರೆ ಫುಲ್ ಟ್ರಾಫಿಕ್ ಜಾಮ್ ಇದೆ ಆ ಕಡೆ, ಆ ಎಲ್ಲಪ್ಪ ಅಂತಂದ್ರೆ ಗುಬ್ಬಿ ಕ್ರಾಸ್ ಅಲ್ಲಿ. ಸೊ ಅದಕ್ಕೆ ವೇಟಿಂಗ್ ನೋಡೋಣ, ಯಾವ್ದಾದ್ರು ಬಾಡಿಗೆ ಸಿಕ್ಕರೆ ಕಂಟಿನ್ಯೂ ಮಾಡೋಣ. ಹಂಗೆ ಕೂತಿದ್ದಾಗ ಯಲಂಕಕ್ಕೆ ಒಂದು ಬಾಡಿಗೆ ಬಂತು, ವೇಟಿಂಗು. ನೋಡೋಣ ಏನಂತಾರೆ. ಇದೇ ಬಿಲ್ಡಿಂಗು, ವೇಟಿಂಗು. ಬಾಡಿಗೆ ಬಂದ್ರೆ ಟಕ್ಕನ ಹಾಕೊಂಡು ಹೋಗಿಂಗು.
ಬರೀ ಡೌಗಳು, ಬರೀ ಡೌಗಳು ನಿಂದು,
ಹೆವಿ ತಲೆ ನೋಯ್ತಿತ್ತು, ಫಸ್ಟ್ ಮಾತ್ರೆ ತಗೊಳ್ಳೋಣ. ಪ್ಯಾಸೆಂಜರ್ ಸಿಗ್ತಾರೆ, ತುಂಬಾ ಖುಷಿಯಿಂದ ಮಾತಾಡಿಸ್ತಾರೆ, ಆ ಕನ್ನಡನ ಕಲಿಯುವಂತ ಪ್ರಯತ್ನ ಮಾಡ್ತಾರೆ. ಈ ರೀತಿ ಪ್ಯಾಸೆಂಜರ್ ಸಿಕ್ಕಾಗ ನನಗೂ ಖುಷಿ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ಪ್ಯಾಸೆಂಜರ್ ಫೋಟೋ ತೆಗೆದು ಹಾಗೆ ಅಪ್ರಿಶಿಯೇಟ್ ಕೂಡ ಮಾಡೋದು. ಈ ಸ್ಯಾನಿಟರಿ ಪ್ಯಾಡ್ ಬಗ್ಗೆ ಆಗ್ಲಿ, ಲರ್ನ್ ಕನ್ನಡ ಬಗ್ಗೆ ಆಗ್ಲಿ, ತುಂಬಾ ನೋಡಿ ಖುಷಿ ಪಡ್ತಾರೆ. ಅದೇ ನಮ್ಗೆ ಇಷ್ಟ, ಮತ್ತಿನ್ನೇನಿಲ್ಲ. ಸೊ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೊ ಇವಾಗ ನಾನಿದ್ದೀನಿ ಬಾಗ್ಲೂರಲ್ಲಿ. ಇಲ್ಲಿ ಡ್ಯೂಟಿಗಳು ಬೀಳಲ್ಲ, ಇಲ್ಲಿಂದ ಸ್ವಲ್ಪ ಮುಂದೆ ಖಾಲಿ ಹೋಗ್ತೀನಿ, ನೋಡೋಣ ಅಲ್ಲಿಂದ ಯಾವ್ದಾದ್ರು ಬೀಳುತ್ತೇನೋ ಅಂತ. ಇವಾಗ ಬಂದೆ ಮುನ್ನೂರ ಸಾರಿ ಇವಾಗ ಬಂದೆ ನೂರ ಅರವತ್ತೊಂಬತ್ತು ರೂಪಾಯಿ ಬಿಲ್ ಆಯ್ತು. ಇಲ್ಲಿಂದ ನೋಡೋಣ ಯಾವ್ದಾದ್ರು ಬಾಡಿಗೆ ಬೀಳುತ್ತಾ ಅಂತ. ಆಲ್ಮೋಸ್ಟ್ ಐದು ಗಂಟೆ ಆಗಿ ಬಂತು, ಡ್ಯೂಟಿಗಳು ಇರೋದೇ ಕಮ್ಮಿ. Madam Uber four nine three zero. ಇಲ್ಲ ಇಲ್ಲ ಫೋರ್ ನೈನ್ ತ್ರೀ ಜೀರೋ ಬನ್ನಿ.
Zero seven four two.
ಆಕ್ಚುಲಿ ಇವತ್ತು ಸ್ವಲ್ಪ ಬಿಸ್ನೆಸ್ ಡಲ್ ಇದೆ. ಪಬ್ಲಿಕ್ ತಿರುಗಾಡ್ತಾ ಇದ್ದಾರೆ, ಬಟ್ ಬಿಸ್ನೆಸ್ ಅಷ್ಟೊಂದು ಇಲ್ಲ. ನೋಡ್ತಾ ಇದ್ದೀನಿ, ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ಹೋಗ್ತೀನಿ. ಆ, ಜಾಸ್ತಿ ಅಂತಂದ್ರೆ ಅದು ಆರೂವರೆ ತನಕ ನಾನು ಮಾಡ್ತೀನಿ. ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ಸೀದಾ ಮನೆ ಕಡೆ ಹೋಗ್ತಾ ಇರೋದೆ. ಡ್ಯೂಟಿಗಳಿಲ್ಲ ಅದಕ್ಕೆ. ಹಬೀಬಿ ಕಮ್ ಟು ದುಬೈ ಅಲ್ಲ, ಹಬೀಬಿ ಕಮ್ ಟು ಹೆಬ್ಬಾಲ್. ಹೆಬ್ಬಾಲಲ್ಲಿ ಸಿಕ್ಕಾಕೊಂಡು ನೋಡು, ಗೊತ್ತಾಗುತ್ತೆ. ನಮಸ್ಕಾರ, ಆರಾಮಣ್ಣ? Thank you. ಹಬೀಬಿ welcome to Hebbal.
Bro, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಲಾಸ್ಟ್ ಡ್ಯೂಟಿ, ಇನ್ನೊಂದು ಡ್ಯೂಟಿ ಮಾಡ್ಕೊಂಡು ಹೊರಟು ಬಿಡೋಣ. ಯಾಕಂದ್ರೆ ಡ್ಯೂಟಿಗಳು ತುಂಬಾ ಕಮ್ಮಿ ಬೀಳ್ತಾ ಇರೋದು. ಇವಾಗ ಸ್ಯಾಟರ್ಡೆ ಅಲ್ವಾ, ಈ ಕಡೆ ಎಲ್ಲ ಟ್ರಾಫಿಕ್ ಜಾಮ್ ಆಗುತ್ತೆ. ಅದಕ್ಕೆ ಲಾಸ್ಟ್ ಡ್ಯೂಟಿ ಇದನ್ನ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೊರಡ್ತಾ ಇರೋದೆ. ಹಂಗೆ ನೋಡೋಣ ಏನೇನಾಗುತ್ತೆ ನೋಡೋಣ ನೋಡೋಣ ಅಲ್ಲ, ಆಗೋಯ್ತು ಇವತ್ತಿನ ದುಡಿಮೆ ಆಯ್ತು. ಆಲ್ಮೋಸ್ಟ್ ಸಾವಿರದ ಮುನ್ನೂರ ಎಂಬತ್ತಾರು ರೂಪಾಯಿ ಮಾಡಿದ್ದೀನಿ ಬೆಳಗ್ಗೆಯಿಂದ. ಮಧ್ಯಾಹ್ನ ಎರಡು ಅವರ್ ರೆಸ್ಟ್ ಕೊಟ್ಟೆ, ಯಾಕಂದ್ರೆ ಡ್ಯೂಟಿಗಳು ಬೀಳ್ತಾ ಇರ್ಲಿಲ್ಲ. ಸೊ ಇದೊಂದು ಬಾಡಿಗೆ ಪಿಕಪ್ಗೆ ಬಂದಿದ್ದೀನಿ, ಡ್ರಾಪ್ ಮಾಡ್ಬಿಟ್ಟು ಹೊರಡೋಣ. ಇಲ್ಲ ಪ್ಯಾಸೆಂಜರ್ ಬುಕ್ ಮಾಡ್ಬಿಟ್ಟು ಏನ್ ಮಾಡ್ತಾರೋ ಅಂತ. ಆ, ಆರು ಗಂಟೆ ಹತ್ತು ನಿಮಿಷಕ್ಕೆ ಬಂದಿದ್ದೀನಿ, ಬರ್ತಾ ಇದ್ದೀನಿ ಅಂತಂದ್ರು. ಕಮಿಂಗ್ ಕಮಿಂಗ್ ಅಂತ. ಅದಕ್ಕೆ ಕೇಳಿದೆ, should wait or cancel? ಬಂದಂಗಾದ್ರು ಅಲ್ಲಿ ಬರ್ತವ್ರು ನೋಡಿ ಅವರೇ. ಏನ್ ಮಾಡ್ತಾ ಇದೀರಾ ಸಾಹೇಬ್ರೆ ನೀವು? ಹಾ, ಏನ್ ಮಾಡ್ತಾ ಇದ್ದೀರಾ? ಏನು ಹಬ್ಬ ಡುಬ್ಬ. ಸೊ ಇವತ್ತಿನ ನಮ್ಮ ದುಡಿಮೆ ಎಷ್ಟಪ್ಪ ಅಂತಂದ್ರೆ ಸಾಹೇಬ್ರೆ ಎಷ್ಟು? ಲೈಕ್ಸಾ? ಲೈಕ್ಸ್ ತಗೊಂಡು ಏನ್ ಮಾಡ್ತೀಯಾ?
Like glass also.
ಲೈಕ್ಗಳ ತೋರಿಸ್ತೀನಿ ಇರು. ಸೊ ಟೈಮ್ ಬಂದ್ಬಿಟ್ಟು ಏಳು ಗಂಟೆ ಕರೆಕ್ಟಾಗಿ ಮನೇಲಿದ್ದೀನಿ. ಇವತ್ತಿನ ದುಡಿಮೆ ಸಾವಿರದ ಆರ್ನೂರ ಐವತ್ತೈದು ರೂಪಾಯಿ. ಅದರಲ್ಲಿ ಸಾಹೇಬ್ರು ಹತ್ತು ರೂಪಾಯಿ ತಗೊಂಡ್ಬಿಟ್ಟವ್ರು ಆಲ್ರೆಡಿ ಅಲ್ವಾ ಸಾಹೇಬ್ರೆ? ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಇವತ್ತಿನ ದುಡಿಮೆ ಇಷ್ಟೇ. ಡ್ಯೂಟಿಗಳು ಅಷ್ಟೊಂದು ಇರ್ಲಿಲ್ಲ, ಆದ್ರೂ ಮಾಡಕ್ ಟ್ರೈ ಮಾಡಿದೆ, ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀನಿ. ಇವತ್ತಿನ ದುಡಿಮೆ ಸಾವಿರದ ಆರ್ನೂರು ರೂಪಾಯಿ. ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.
Like One million.
ಓ, ಇಲ್ಲಿ ನೂರ್ ಲೈಕ್ ಆಗಲ್ಲ, ಮಿಲಿಯನ್ ಅಂತೆ ಸಾಹೇಬ್ರಿಗೆ. ನೋಡಿ ಸರ್, ನಮ್ ಸಾಹೇಬ್ರು ಹೇಳ್ತಾರೆ. ಎಷ್ಟು sir like?
Two million.
Two million ಅಂತೆ. ಸೊ ನೋಡೋಣ ಎಷ್ಟು ಲೈಕ್ ಕೊಡ್ತೀರಾ ಕೊಡಿ, ನಿಮ್ ಇಷ್ಟ, ನಾವೇನು ಹೇಳೋದು ಅಲ್ವಾ ಸರ್? ಸಬ್ಸ್ಕ್ರೈಬ್ ಮಾಡಿ,
Subscribe my red button.
ಹಾ Subscribe ಮಾಡಿ, ರೈಟ್ ಬಟನ್ ಒತ್ತಿ. ಮತ್ತಿನ್ನೇನಾದ್ರು ಸರ್? ಇನ್ನೇನಾದ್ರು ಅಷ್ಟೇನಾ? ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Take care and bye.